ಯಾರಾದರೂ ಮನೆ ಕಟ್ಟಲು cement ಬಹಳ ಮುಖ್ಯ. ಮನೆ ಅಥವಾ ಯಾವುದೇ ಕಟ್ಟಡ ಕಟ್ಟಲು cement ಮುಖ್ಯ. ಮನೆ ಮತ್ತು ಗೋಡೆಗಳನ್ನು ಬಲಪಡಿಸಲು cement ಅನ್ನ ಬಳಸಲಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಮನೆ ನಿರ್ಮಾಣ ದುಬಾರಿಯಾಗ್ತಾ ಇದೆ. ಅಂದ್ರೆ ಮೂಲ ಸಾಮಗ್ರಿಗಳ ಬೆಲೆಯಲ್ಲಿ ಆಗ್ತಿರುವ ಏರಿಕೆಯಿಂದ ಮನೆ ನಿರ್ಮಾಣ ಕಾರ್ಯ ಕೂಡ ದುಬಾರಿ. ಆದ್ರೆ ಕಂಗಾಲಾಗಬೇಡಿ, cement ಬೆಲೆಯಲ್ಲಿ ಏರಿಕೆಯಾಗಲ್ಲ. ಇದರ ಬಗ್ಗೆ ಒಂದು ಸುದ್ದಿ ಇಲ್ಲಿದೆ. ಯಾರಾದರೂ ಮನೆ ಕಟ್ಟಲು cement ಬಹಳ ಮುಖ್ಯ. ಮನೆ ಅಥವಾ ಯಾವುದೇ ಕಟ್ಟಡ ಕಟ್ಟಲು cement ಮುಖ್ಯ. ಮನೆ ಮತ್ತು ಗೋಡೆಗಳನ್ನ ಬಲಪಡಿಸಲು cement ಅನ್ನ ಬಳಸಲಾಗುತ್ತೆ. ಕಟ್ಟಡಗಳು ಮಾತ್ರವಲ್ಲದೆ ಈಗ ರಸ್ತೆಗಳು, ಅಣೆಕಟ್ಟುಗಳು ಸಿಮೆಂಟ್ನಿಂದ ಮಾಡಲ್ಪಟ್ಟಿದೆ. ನೀವು ಈ cement ಅನ್ನ ಬೂದು ಪುಡಿಯಾಗಿ ಅದರ ಗೋಣಿ ಚೀಲದ ರೂಪದಲ್ಲಿ ನೋಡಿರಬಹುದು. ಈ cement ಅನ್ನ ಕೆಲವೊಮ್ಮೆ ಮರಳಿನೊಂದಿಗೆ ಬೆರೆಸಲಾಗುತ್ತೆ ಮತ್ತು ಕೆಲವೊಮ್ಮೆ ನೇರವಾಗಿ ನೀರಿನೊಂದಿಗೆ ಬೆರೆಸಲಾಗುತ್ತೆ. cement ಅನ್ನ ಖನಿಜ ಕ್ಯಾಲ್ಸೈಟ್ ಹೊಂದಿರುವ ಸುಣ್ಣದ ಕಲ್ಲಿನಿಂದ ತಯಾರಿಸಲಾಗುತ್ತೆ. ಇದಲ್ಲದೆ ಇದಕ್ಕೆ ಮಣ್ಣು ಮತ್ತು ಜಿಪ್ಸಮ್ ಅನ್ನ ಸೇರಿಸಲಾಗುತ್ತೆ. ಈ ಎಲ್ಲ ಕಚ್ಚಾ ವಸ್ತುಗಳನ್ನ ಒಂದು ಸಾವಿರದ ನಾನೂರ ಐವತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ cement ಗೂಡುಗಳಲ್ಲಿ ಬಿಸಿ ಮಾಡಲಾಗುತ್ತೆ. ನಂತರ cement ಉತ್ಪಾದಿಸಲಾಗುತ್ತೆ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸತ್ನಾದಲ್ಲಿ cement ಉದ್ಯಮ ಪ್ರಾರಂಭವಾಯಿತು. ಅಂದಿನಿಂದ ಅನೇಕ ದೊಡ್ಡ cement ಕಂಪನಿಗಳು ಈ ಪ್ರದೇಶದಲ್ಲಿ ತಮ್ಮ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಿವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮನೆ ನಿರ್ಮಾಣ ದುಬಾರಿ. ಆದರೆ ಮೂಲ ಸಾಮಗ್ರಿಗಳ ಬೆಲೆಯಲ್ಲಿ ಆಗ್ತಿರುವ ಏರಿಕೆಯಿಂದ ಮನೆ ನಿರ್ಮಾಣ ಕಾರ್ಯ ಕೂಡ ದುಬಾರಿಯಾಗ್ತಾ ಇದೆ. ಆದರೆ ಮನೆ ನಿರ್ಮಾಣ ಮಾಡಬೇಕು ಎಂದಿರುವವರಿಗೆ ಅಥವಾ ಮನೆ ನಿರ್ಮಾಣ ಕಾರ್ಯಕ್ಕೆ ಇಳಿದಿರುವವರಿಗೆ ಸಿಹಿ ಸುದ್ದಿ ಇದೆ. cement ಬೆಲೆಯಲ್ಲಿ ದೊಡ್ಡ ಮಟ್ಟದಲ್ಲಿ ಇಳಿಕೆಯಾಗಿದೆ. cement ಬೆಲೆಗಳು ಪ್ರಸ್ತುತ ಐದು ವರ್ಷಗಳ ಕನಿಷ್ಠ ಮಟ್ಟವನ್ನು ತಲುಪಿದೆ. ಅಲ್ಲದೆ ಸದ್ಯದಲ್ಲಿ cement ಬೆಲೆಯಲ್ಲಿ ಏರಿಕೆಯಾಗುವ ಯಾವುದೇ ನಿರೀಕ್ಷೆಯೂ ಇಲ್ಲ. cement ಕಂಪನಿಗಳ ನಡುವೆಯೇ ಹೆಚ್ಚಿರುವ ಸ್ಪರ್ಧೆಯ ಕಾರಣದಿಂದ ಬೆಲೆ ಇಳಿಕೆ ಅನಿವಾರ್ಯವಾಗಿದೆ ಎಂದು ವರದಿ ಹೇಳುತ್ತೆ. ಇದರ ಜೊತೆಗೆ ದುರ್ಬಲ ಬೇಡಿಕೆಯಿಂದಾಗಿಯೂ ಬೆಲೆ ಏರಿಕೆ ಸಾಧ್ಯವಾಗದ ಮಾತು ಎನ್ನಲಾಗ್ತಿದೆ. ಈ ಪರಿಸ್ಥಿತಿಯು ಭವಿಷ್ಯದಲ್ಲಿಯೂ ಮುಂದುವರಿಯುವ ಸಾಧ್ಯತೆ ಇದೆ. ಬೇಡಿಕೆ ಸುಧಾರಿಸುವವರೆಗೆ ಯಾವುದೇ ಗಮನಾರ್ಹ ಬೆಲೆ ಹೆಚ್ಚಳವನ್ನ ನಿರೀಕ್ಷಿಸಲಾಗುವುದಿಲ್ಲ ಎಂದು ವರದಿ ಒತ್ತಿ ಹೇಳ್ತಿದೆ. ವರದಿಯ ಪ್ರಕಾರ ಎಫ್ಐ ಇಪ್ಪತ್ತೈದು ಇಪ್ಪತ್ತಾರರ ಮಧ್ಯದಿಂದ ಬೇಡಿಕೆಯಲ್ಲಿ ಸುಧಾರಣೆ ಕಾಣುವ ಸಾಧ್ಯತೆ ಇದೆ. ಹೆಚ್ಚುತ್ತಿರುವ ಮೂಲ ಸೌಕರ್ಯ ಯೋಜನೆಗಳು, ಗ್ರಾಮೀಣ ಮತ್ತು ನಗರ ವಸತಿ ಬೇಡಿಕೆಯಲ್ಲಿನ ಪುನರುಜ್ಜೀವನ ಮತ್ತು ರಿಯಲ್ ಎಸ್ಟೇಟ್ ಚಟುವಟಿಕೆಯ ಉಲ್ಬಣದಿಂದ ಬೇಡಿಕೆಯಲ್ಲಿ ಸುಧಾರಣೆಯಾಗಬಹುದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.